ಕೆ ಎಸ್ ಈಶ್ವರಪ್ಪರವರನ್ನ ಬೆಂಬಲಿಸಬೇಕು ಅಂತ ಹೇಳಿ ಎಲ್ಲ ಮನೆ ಮನೆಯನ್ನ ಭೇಟಿಯಾದಂಥ ಹೊಸನಗರದ ದಿಟ್ಟ ಮಹಿಳೆ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ ಪರಿವಾರದ ಕಾರ್ಯಕರ್ತ ಬಂಧುಗಳಾದ ಕೃಷ್ಣ ಅವರಿದ್ದಾರೆ, ಅವರಿಗೂ ಕೂಡ.
ಶ್ರೀಧರ್ ಪೂಜಾರಿ ಅವರಿಗೆ ಧನ್ಯವಾದ ತಿಳಿಸ್ತಾ, ಕಾರ್ಯಕ್ರಮದ ಮುಂದಿನ ಅಂಗವಾಗಿ ಹೊಸದುರ್ಗ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಸಚಿವರು, ಬಹುಶಃ ಮತಾಂತರ ವಿರುದ್ಧ ಆ ಭಾಗದಲ್ಲಿ ಬಹಳಷ್ಟು ಹೋರಾಟಗಳನ್ನು ನಡೆಸಿ ಹಿಂದೂಗಳಿಗೆ ನ್ಯಾಯ ಕೊಡಿಸುವ ಸಲುವಾಗಿ ವಿಧಾನಸಭೆಯಲ್ಲೂ ಕೂಡ ಆ ವಿಷಯವನ್ನು ಪ್ರಸ್ತಾಪಿಸಿ ಹಿಂದೂಗಳಿಗೆ ನ್ಯಾಯ ಕೊಡಿಸುವಂತ ಶ್ರೀಯುತ ಗೂಳಿಹಟ್ಟಿ ಶೇಖರ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾದಂಥ ಉಪ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಹಾಗೂ ನಮ್ಮ ಹಿರಿಯರಾದಂಥ ಕೆ ಎಸ್ ಈಶ್ವರಪ್ಪ ಸಾಹೇಬ್ರೆ, ಈ ಭಾಗದ ನಮ್ಮ ನಾಯಕರು, ಹಿಂದೂ ಹುಲಿ ಅಂತಲೇ ನಾವು ತಿಳ್ಕೊಂಡಿದ್ದೀವಿ. ಹಿಂದುತ್ವ ಅನ್ನೋದನ್ನು ರಕ್ತದಲ್ಲೇ ಇಟ್ಕೊಂಡು ಅದನ್ನು ಯಾರಿಗೇ ತೊಂದರೆ ಆದರೂ ಅದನ್ನು ನಡೆಸುವಂಥ ವ್ಯವಸ್ಥೆನ ಅವರ ಪರವಾಗಿ ನಿಲ್ಲುವಂಥ ಒಂದು ಧೀಮಂತ ನಾಯಕ ನಮ್ಮ ಬಿಜ್ಜೂರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಹಿರಿಯರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ರಾಷ್ಟ್ರಭಕ್ತ ಬಳಗದಿಂದ ನಮ್ಮ ಕೆ ಎಸ್ ಈಶ್ವರಪ್ಪ ಸಾಹೇಬರು ಲೋಕಸಭಾ ಚುನಾವಣೆಗೆ ಪಕ್ಷೇತರವಾಗಿ ಸ್ಪರ್ಧಿಸಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. ನನ್ನಂತೆ ಇಡೀ ರಾಜ್ಯದಲ್ಲಿ ಸಾವಿರಾರು ಕಾರ್ಯಕರ್ತರು ಅವರ ಪರವಾಗಿದ್ದಾರೆ. ಅವರ ಲೋಕಸಭಾ ಚುನಾವಣೆಯಲ್ಲಿ ಅವರ ಗೆಲುವನ್ನು ಇಡೀ ರಾಜ್ಯದಲ್ಲೇ ಬ- ಬಯಸಿದ್ದಾರೆ. ನಾನಾದರೂ ಕೂಡ ವಾಲಂಟ್ರಿಯಾಗಿ ಈಶ್ವರಪ್ಪ ಸಾಹೇಬರಿಗೆ ಬೆಂಬಲ ನೀಡಲಿಕ್ಕೆ ಅವರ ಪರವಾಗಿ ನಿಂತು ಒಂದಷ್ಟು ಜನರ ಕಾಲಿಗೆ ನಮಸ್ಕಾರ ಹಾಕಿ ಮತವನ್ನು ಯಾಚಿಸಲಿಕ್ಕೆ ಒಂದು ಕಾರಣ ಆಯಿತು. ಇಡೀ ರಾಜ್ಯದಲ್ಲೇ ಅವ್ರ ಬಗ್ಗೆ ಅನುಕಂಪದ ಅಲೆನೇ ಎದ್ಬಿಟ್ಟಿದೆ. ಈಗ ಎರಡ್ ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಸಾಹೇಬ್ ಮುಖ್ಯಮಂತ್ರಿ ಆಗಿ ಆಗ್ಬೇಕಾದ್ರೆ, ಉಪಮುಖ್ಯಮಂತ್ರಿ ಆಗಿದ್ದಾಗ, ಇಡೀ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಕುಮಾರಸ್ವಾಮಿ ಯಡಿಯೂರಪ್ಪ ಸಾಹೇಬರು ಇಪ್ಪತ್ತು ತಿಂಗಳ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅಂತೇಳಿ, ಕುಮಾರಸ್ವಾಮಿ ಇಪ್ಪತ್ತು ತಿಂಗಳ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅಂತೇಳಿ ಗೊಳೋ ಅಂತ ಹತ್ಕೊಂಡು ಕಣ್ಣೀರು ಹಾಕೊಂಡು ಇಡೀ ರಾಜ್ಯದಿಂದ ಸುತ್ತಿದ್ರು ಯಡಿಯೂರಪ್ಪ ಸಾಹೇಬರು. ಜನರ ಸಿಂಪತಿಯನ್ನು ತಗೊಂಡ್ರು. ಅವಾಗ ಎಲ್ಲರೂ ಕೂಡ ಓ ಪಾಪ ಯಡಿಯೂರಪ್ಪ ಸಾಹೇಬ್ರಿಗೆ ಅನ್ಯಾಯ ಆಯ್ತಲ್ಲ, ಅನ್ಯಾಯ ಆಯ್ತಲ್ಲ, ಅನ್ಯಾಯ ಆಯ್ತಲ್ಲ ಅಂತೇಳಿ ಆ ಸಿಂಪತಿ ಅನ್ನೋದು ಬಂತು. ಆ ಸಿಂಪತಿ ಆ ಟೈಮಲ್ಲಿ ನಾನು ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಗಮನಿಸ್ತಾ ಇದ್ದೆ ಅಂದ್ರೆ, ಅಯ್ಯೋ ಪಾಪ ಯಡಿಯೂರಪ್ಪ ಸಾಹೇಬ್ರಿಗೆ ಅನ್ಯಾಯ ಆಗೋಗ್ಬಿಟ್ಟಿದೆ, ಕುಮಾರಣ್ಣ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ, ಅಯ್ಯನ್ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತೇಳಿ ನಾವು ಪರಿತ ಪರಿತಪಿಸ್ತಾ ಇದ್ವಿ. ಅದೇ ಸಂದರ್ಭದಲ್ಲಿ ನನಗೆ ಪಕ್ಷೇತರವಾಗಿ ಎರಡ್ ಸಾವಿರದ ಎಂಟರಲ್ಲಿ ನಿಂತ್ಕೊಂಡಾಗ ನನ್ನ ಹೊಸದುರ್ಗ ಕ್ಷೇತ್ರದಲ್ಲಿ ಗೆದ್ಬಿಟ್ಟೆ. ಗೆದ್ದು ಏನ್ ನಾನು ಪರಿತಪಿಸ್ತಿದ್ನಲ್ಲ ಮುಂಚೆ ಯಡಿಯೂರಪ್ಪ ಸಾಹೇಬ್ಗೆ ಅನ್ಯಾಯ ಆಯಿತು.
ರಾಷ್ಟ್ರಭಕ್ತ ಬಳಗದ ಬೈಂದೂರು ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದ ಕಾರ್ಯಕರ್ತರ ಈ ಸಭೆಯಲ್ಲಿ ವೇದಿಕೆಯನ್ನು ಅಲಂಕರಿಸಿದಂಥ ಶ್ರೀಯುತ ಶ್ರೀಧರ್ ಬಿಜೂರವರೇ, ಗೋಪಾಲಕೃಷ್ಣ ನಾಡಾರವರೇ, ನಾರಾಯಣ್ ಗುಜಾರಿ ಅವರೇ, ಕೃಷ್ಣಾಜಿ ಅವರೇ, ರಾಜು ದೇವಾಡಿಗರವರೇ, ಮಂಜುನಾಥರಾವ್ ಅವರೇ, ವಿನೋದ್ ಅವರೇ, ಸಹೋದರಿ ರೇಣುಕಾಮೂರ್ತಿ ಅವರೇ, ಗಣೇಶ್ ರಾವ್ ಅವರೇ, ಶ್ರೀಧರ್ ದೇವಾಡಿಗರವರೇ, ಇಲ್ಲಿ ಸೇರಿದಂಥ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತ ಬಂಧು ಭಗಿನಿಯರೇ, ಲೋಕಸಭೆ ಚುನಾವಣೆ ಸ್ವಾಭಾವಿಕವಾಗಿ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಈ ದೇಶದ ನೂರ ನಲವತ್ತು ಕೋಟಿ ಜನರ ತೀರ್ಮಾನದ ಪ್ರಕಾರ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನ ಇಲ್ಲ. ಹಿಂಗೆ ಹೇಳ್ತಿದ್ದಂಗೆ ಕಾಂಗ್ರೆಸ್ನವ್ರಿಗೆ ಸಿಟ್ಟು ಬರುತ್ತೆ. ನೀವು ಗಮನಿಸಿರ್ಬೇಕು, ಮೋದಿ ಪ್ರಧಾನಮಂತ್ರಿ ಮೊದಲನೇ ಬಾರಿ ಆದಂತ ಸಂದರ್ಭದಲ್ಲಿ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಮೋದಿಯವರನ್ನ ಇಷ್ಟಪಡಲಿಲ್ಲ. ಅವರೆಲ್ಲರೂ ಕೂಡ ಪಾಕಿಸ್ತಾನದ ಜೊತೆಗಿದ್ರು. ಕೆಲವು ದೇಶಗಳಂತೂ ನರೇಂದ್ರ ಮೋದಿಗೆ ನಮ್ಮ ದೇಶಕ್ಕೆ ಬರಬೇಡಿ, ವೀಸಾನೂ ಕೊಡಲ್ಲ ಅಂತ ಹೇಳಿದ್ರು. ಆದರೆ ನರೇಂದ್ರ ಮೋದಿಯವರ ಸ್ವಭಾವ ಹೇಗೆ ಅಂತಂದ್ರೆ, ವಿಶ್ವವನ್ನೇ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅನ್ನಂತ ನಮ್ಮ ಪೂರ್ವಜರ ಕನಸೇನಿತ್ತು ಅದು ನನಸು ಮಾಡೋ ದಿಕ್ಕಿನಲ್ಲಿ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೂ ಹೋಗಿ ಬಂದ ನಂತರ ಅವರ ಸ್ನೇಹ ಎಷ್ಟರ ಮಟ್ಟಿಗೆ ಆಯಿತು ಅಂದ್ರೆ, ಭಾರತೀಯ ಸಂಸ್ಕೃತಿ ವಿದೇಶದ ಎಲ್ಲ ರಾಷ್ಟ್ರಗಳ ಮೇಲೂ ಪ್ರಭಾವ ಬೀರಿ ನರೇಂದ್ರ ಮೋದಿಯವರ ಸ್ನೇಹ ಎಲ್ಲ ದೇಶವೂ ಬೆಳೆಸ್ತು. ನರೇಂದ್ರ ಮೋದಿ ಪರವಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳು ಬಂದ್ರೆ ಪಾಕಿಸ್ತಾನ ಆನಂತರ ಒಗ್ಗಟ್ಟಿಗರಾಗಿದ್ದಾರೆ. ಇದು ಕಾಂಗ್ರೆಸ್ನವರೇ ಸಹಿಸಕ್ಕಾಗ್ತಿಲ್ಲ, ಬೇರೆ ಬೇರೆ ಪಕ್ಷದವರು ಸಹಿಸಕ್ಕಾಗ್ತಿಲ್ಲ. ಈ ದೇಶದ ರಕ್ಷಣೆ ದೃಷ್ಟಿಯಿಂದ ಸೈನಿಕರಿಗೆ ಮೂಲೆಗಿಸ್ತಿದ್ರು. ಶಸ್ತ್ರಾಸ್ತ್ರಗಳು, ಆಧುನಿಕ ಶಸ್ತ್ರಾಸ್ತ್ರಗಳು ಇರಲಿಲ್ಲ. ದೇಶದ ಯುವ ಶಕ್ತಿಗೆ, ನಾರಿ ಶಕ್ತಿಗೆ, ರೈತ ಶಕ್ತಿಗೆ ಎಷ್ಟು ಮಟ್ಟಿಗೆ ಬೆಂಬಲ ಕೊಟ್ಟರೋ ಅದೇ ರೀತಿ ಸೈನಿಕ ಶಕ್ತಿಗೂ ಕೂಡ ಈ ದೇಶವನ್ನು ರಕ್ಷಣೆ ಮಾಡಂತ ಮಹಾಪುರುಷರಿದ್ದೀರಿ, ನಿಮ್ಗೇನೇನು ಬೇಕು ಎಲ್ಲ ಅವಕಾಶ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ಟಂತ ಮೊದಲನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಈ ದೇಶದ ಧಾರ್ಮಿಕ ಸ್ವಾತಂತ್ರ್ಯ, ನಮ್ಮ ಸಂಸ್ಕಾರ, ಸಂಸ್ಕೃತಿ ಉಳಿಸಬೇಕು ಅನ್ನೋ ಉದ್ದೇಶದಿಂದ ಯಾರು ಇವತ್ತು ಸ್ವರ್ಗದಲ್ಲಿದ್ದಾರೋ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಅವರೆಲ್ಲರ ಆತ್ಮಕ್ಕೆ ಶಾಂತಿ ತರೋ ರೀತಿಯಲ್ಲಿ ಅನೇಕ ಚಟುವಟಿಕೆಗಳು ಮಾಡಿದ್ದಾರೆ. ನಾನು ವಿವರಕ್ಕೆ ಹೋಗಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಇರ್ಬೋದು, ರಾಮ ಮಂದಿರದ ಬಗ್ಗೆ ಇರ್ಬೋದು, ಪೂರ್ತಿ ನಾನು ಹೇಳ್ತಾ ಹೋಗಲ್ಲ. ಒಟ್ಟಾರೆ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಇಷ್ಟಪಡ್ತಾರಂತ ಕಾಲ ಇದು. ಉಳಿಹಟ್ಟಿ ಶೇಖರ್ ಮಾತಾಡ್ತಾ ಹೇಳಿದ್ರು, ಹಿಂದೂ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ ಅದ್ಯಾಕೋ ಏನೋ ಕಾಂಗ್ರೆಸ್ನವರಿಗೆ ದೇಶದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು ಸಮಾಧಾನ ಆಗಲ್ಲ. ಆದ್ರೆ ಇತ್ತೀಚೆಗೆ ಹಿಂದುತ್ವಕ್ಕೆ ಹೆಚ್ಚು ಪುರಸ್ಕಾರ ಸಿಗ್ತಾ ಇರೋಂಥ ಸಂದರ್ಭದಲ್ಲಿ ವಿಧಿ ಇಲ್ಲದೇನೆ ಸಿದ್ದರಾಮಯ್ಯನವರು ಸೇರಿ ಎಲ್ಲರೂ ಕೂಡ ಹಣೆ ಕುಂಕುಮ ಇಟ್ಕೊಂಡು ಶುರು ಮಾಡಿಬಿಟ್ಟಿದ್ದಾರೆ. ಹಿಂದೂಗಳು ಬಿಡಕ್ಕೆ ಯಾರು ತಯಾರಿಲ್ಲ. ಆದರೆ ಕಾಂಗ್ರೆಸ್ಸಿನ ಹಿಂದುತ್ವ ಒಂದು ರೀತಿಯ ಕೃತಕತೆ, ನಾಟಕೀಯ. ಇದನ್ನ ದೇಶದ ಜನ ಗಮನಿಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಒಂದು ರೀತಿಯ ಹಿಂದುತ್ವದ ಜೀವಾಳ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲೇಬೇಕು ಅಂತ ಹೊರಟಂತ ನರೇಂದ್ರ ಮೋದಿಗೆ ಯಾರು ಬೇಕು ಅಲ್ಲಿ ಯಾರು ಬೇಡ ಅಲ್ಲಿ ಇಡೀ ದೇಶದಲ್ಲಿ ಬೆಂಬಲ ಸಿಗ್ತಾ ಇರೋದು ನಾವೆಲ್ಲ ಕಾಣ್ತಾ ಇದ್ದೇವೆ. ಹೀಗಾಗಿ ಇವತ್ತು ರಾಷ್ಟ್ರಭಕ್ತ ಬಳಗದ ಕೂಡ ಕೂಡ ನಮ್ಮ ಅಪೇಕ್ಷೆ ಇದೆ, ಈ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ನನ್ನನ್ನು ಗೆಲ್ಲಿಸಿದ ತಕ್ಷಣ ನರೇಂದ್ರ ಮೋದಿಗೆ ಪ್ರಧಾನಮಂತ್ರಿ ಆಗೋದಕ್ಕೆ ನೀವೆಲ್ಲ ಅಲ್ಲೋ ಕೈ ಎತ್ತಕ್ಕಾಗಲ್ಲ, ನಿಮ್ಮ ಪರವಾಗಿ ದೆಹಲಿಗೆ ಹೋಗಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋದಕ್ಕೆ ನಾನು ಕೈ ಎತ್ತುತ್ತೇನೆ, ಅದಕ್ಕೆ ನಿಮ್ದೆಲ್ಲ ಸಹಕಾರ ಬೇಕು. ಇಡೀ ಕ್ಷೇತ್ರದ ಓಡಾಡ್ಕೊಂಬಂದೆ, ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಓಡಾಟ ಮಾಡಿದಾಗ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇಲ್ಲಿ ಅತಿ ಹೆಚ್ಚು ಸಂಘಟನೆ ಇರೋಂಥ ಹಿಂದುತ್ವದ ಬಗ್ಗೆ ಒಂದು ರೀತಿ ಕ್ರಾಂತಿಕಾರಿಯ ಕಿಡಿ ಅಂತ ನೀವು ಇದ್ದೀರಿ. ಹಿಂದುತ್ವದ ಒಂದು ರೀತಿ ವಿಶೇಷವಾದ ಕಿಡಿ ಅಂತಂದ್ರೆ ಬೈಂದೂರು ಕ್ಷೇತ್ರ ಅನ್ನೋದು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಅದೇ ರೀತಿ ಶಿವಮೊಗ್ಗ ನಗರ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಅನೇಕ ಹಳ್ಳಿಗಳು, ಅನೇಕ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಹಿಂದುತ್ವದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ರಾಷ್ಟ್ರಭಕ್ತ ಬಳಗದವರು ಅಂತ ಹೇಳ್ಕೊಂಡು ತಾನೇ ತಾನಾಗಿ ನಾನೀಗ ಕೊಲ್ಲೂರಿಂದ ಬಂದೆ. ಅದಾದ ನಂತರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಯಾವ್ದದು? ಹಾ ಹಾ ಬ್ರಹ್ಮ ಬೊಮ್ಮಲಿಂಗೇಶ್ವರ, ಆ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಆಟೋ ರಿಕ್ಷಾದವ್ರು ಅಕಸ್ಮಾತ್ ಸಿಕ್ಕರು ನನಗೆ, ಸರ್ ನಾವೆಲ್ಲರೂ ನಿಮ್ಮ ಪರ ನಿಂತ್ಕೊಂಡಿದ್ದೇವೆ. ಅಪ್ಪ ನಿಮ್ಗೆ ಯಾರಾದ್ರೂ ನಮ್ಮ ಬಿಜೆಪಿ ಕಾರ್ಯಕರ್ತರು ಬಂದು ಮಾತಾಡಿದ್ರ, ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರು ಬಂದು ಮಾತಾಡಿದ್ರ? ಇಲ್ಲ ಸರ್, ನಾವೇ ತೀರ್ಮಾನ ಮಾಡಿಬಿಟ್ವಿ. ಸಾಮಾನ್ಯ ಆಟೋ ರಿಕ್ಷಾ ಡ್ರೈವರ್ಗಳು ಯಾಕೆ ರಾಷ್ಟ್ರಭಕ್ತದ ಬಳಗದ ಕಾರ್ಯಕರ್ತರು ಅಂತಂದ್ರೆ ನೀವು ಹಿಂದುತ್ವವನ್ನು ಉಳಿಸೋರು, ಅದಕ್ಕೋಸ್ಕರ ನಿಮ್ಮ ಜೊತೆ ನಾವಿದ್ದೇವೆ. ಸಾಮಾನ್ಯ ಜನ ನಾಮಿನೇಷನ್ ಹಾಕಿದ್ರೆ ನೀವು ನೋಡಿರ್ಬೋದು, ನಾನೊಂದು ಐದು ಸಾವಿರ ಹತ್ತು ಸಾವಿರ ಜನ ಸೇರ್ಬೋದು ಅಂತ ಅನ್ಕೊಂಡಿದ್ರೆ ತಾನೇ ತಾನಾಗಿ ಪತ್ರಿಕೆ ಟಿವಿಯಲ್ಲಿ ನೋಡಿಕೊಂಡು ನಾವೇನು ಕರೆದೇ ಇಲ್ಲ, ಆದ್ರೆ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಅಲ್ಲಿ ಬಂದರು. ಇದರ ಅರ್ಥ ರಾಷ್ಟ್ರಭಕ್ತ ಬಳಗದ ಅಭ್ಯರ್ಥಿ, ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪನವ್ರನ್ನ ನಾವು ಗೆಲ್ಲಿಸ್ತೀವಿ ಅಂತ ಪ್ರತಿಜ್ಞೆ ಮಾಡಲ್ಲ ಬಂದಿದ್ದಾರೆ ಅಲ್ಲಿಂದ. ಜಾತೀಯತೆ, ಕುಟುಂಬ ರಾಜಕಾರಣ, ನಮ್ಮ ಪಕ್ಷದ ಅನೇಕ ವರ್ಷಗಳಿಂದ ಕಾರ್ಯಕ್ರಮವನ್ನು ಮಾಡ್ಕೊಂಡ್ಬಂದು ಸಂಘಟನೆ ಮಾಡಿದಂಥ ಹಿರಿಯರು ಅವ್ರ ನೋವು, ಈಗ ಪಕ್ಷ ಕಟ್ತಾರೆ ಅಂತ ಕಾರ್ಯಕರ್ತರು ಅವ್ರ ನೋವು, ಇವನ್ನೆಲ್ಲವೂ ಗಮನಿಸಿ ಇದ್ರ ವಿರುದ್ಧವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕೂಡ ಸ್ಪರ್ಧೆ ಮಾಡ್ತಿದ್ದೇವೆ. ಒಂದು, ಮೋದಿ ಪ್ರಧಾನಮಂತ್ರಿ ಆಗಬೇಕು, ಕಾಂಗ್ರೆಸ್ ಸೋಲಿಸಲೇಬೇಕು. ಮತ್ತೊಂದು ಕಡೆ ರಾಷ್ಟ್ರೀಯ ವಿಚಾರವನ್ನು ಇಟ್ಕೊಂಡು, ಹಿಂದುತ್ವದ ವಿಚಾರ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಆರಂಭದಿಂದಲೂ ಕೆಲಸ ಮಾಡ್ಕೊಂಡು ಬಂದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದಕ್ಕೆ ಒಂದು ರೀತಿಯ ಭಿನ್ನತೆ ನಾವು ಕಾಣ್ತಾ ಇದ್ದೇವೆ. ಹಿಂದುತ್ವಕ್ಕೆ ಗೌರವ ಕಡಿಮೆ ಆಗ್ತಾ ಇದೆ, ಜಾತೀಯತೆ ಜಾಸ್ತಿ ಆಗ್ತಾ ಇದೆ, ಸಾಮೂಹಿಕ ನಾಯಕತ್ವ ಚರ್ಚೆ ಆಗ್ತಿಲ್ಲ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಸಿಕ್ಕ ಅವರೇ ತೀರ್ಮಾನಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೂ ಕೂಡ ಪಕ್ಷವೂ ಉಳಿಸ್ಬೇಕು, ದೇಶವೂ ಉಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಮಾಡ್ತಾ ಇರೋಂಥ ಪ್ರಯತ್ನ. ಅನೇಕರು ಕೇಳ್ತಾರೆ, ನಲವತ್ತು ವರ್ಷದಿಂದ ಪಕ್ಷ ಕಟ್ಕೊಂಡು ಬಂದಿದ್ದೀರಿ, ಆ ಪಕ್ಷದ ವಿರುದ್ಧವೇ ನೀವು ಅಭ್ಯರ್ಥಿ ಆಗ್ತಿದ್ರೆ ಯಾಕೆ? ನಾನು ಹೇಳಿದೆ, ನಲವತ್ತು ವರ್ಷದಿಂದ ಪಕ್ಷ ಕಟ್ಕೊಂಡ್ ಬಂದಿರೋದು ಹೌದು, ಕಟ್ಕೊಂಡ್ ಬಂದಂತ ಸಂದರ್ಭದ ಹಿಂದೆ ನಾನು, ಅನಂತಕುಮಾರ್, ಯಡಿಯೂರಪ್ಪನವರು, ಅನೇಕ ಹಿರಿಯರು ಒಟ್ಟಿಗೆ ಕೂತು ಚರ್ಚೆ ಮಾಡಿ ಪ್ರತಿ ಕಾರ್ಯಕ್ರಮವನ್ನು ತೀರ್ಮಾನ ಮಾಡ್ತಿದ್ವಿ. ಅಭ್ಯರ್ಥಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ದೆಹಲಿಗೆ ಹೋಗುವಂತ ಮುಂಚೆ ರಾಜ್ಯದ ಚುನಾವಣಾ ಸಮಿತಿ ಒಟ್ಟಿಗೆ ಕೂತು ಚರ್ಚೆ ಮಾಡಿ ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ಗೆ ಇರ್ಬೋದು, ಪಟ್ಟಿ ಮಾಡಿ ತಗೊಂಡೋದ್ರೆ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಅವರು ಎಲ್ಲರೂ ಕೂರಿಸ್ಕೊಂಡು ಅರ್ಧ ಗಂಟೆನಲ್ಲಿ ಇನ್ನೂರ ಇಪ್ಪತ್ನಾಲ್ಕು ನಾವೇನ್ ಪಟ್ಟಿ ತಗೊಂಡೋಗ್ತಿದ್ವೋ ಟಿಕ್ ಮಾಡಿ ಕಳಿಸೋರು. ಅಷ್ಟು ವಿಶ್ವಾಸ ಇಡೀ ರಾಜ್ಯದ ಸಮಿತಿ ಬಗ್ಗೆ. ಈಗೇನು ಇಲ್ಲಿ ಕಳ್ಸೋದೊಂದು, ಅಲ್ಲಿ ಆಗೋದೊಂದು. ಇದಕ್ಕೆ ಕಾರಣ ಯಡಿಯೂರಪ್ಪನವರು ಅವ್ರ ಕುಟುಂಬ ಅಂತ ನೊಂದು ಹೇಳ್ತಾ ಇದ್ದೀನಿ ನಾನು. ಅವ್ರು ಬೇಕಾದವ್ರಿಗೆ ಟಿಕೆಟ್ ಕೊಡ್ಸೋದು. ಇದು ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅವ್ಯವಸ್ಥೆ ಇದೆಯಲ್ಲ, ಇದನ್ನು ಸರಿ ಮಾಡೋದಕ್ಕೆ ಇದನ್ನು ಚರ್ಚೆ ಮಾಡಬೇಕು, ಇದು ಸರಿ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದನೇ ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು. ತುಂಬಾ ಸಂತೋಷ ಆಯ್ತು. ವೇದಿಕೆ ಮೇಲಿರುವಂಥ ಎಲ್ಲ ಪ್ರಮುಖರು ಕೂಡ ನಿಮ್ಮ ಜೊತೆ ಕೂತು ಚರ್ಚೆ ಮಾಡಿ ಬೂತ್ ಮಟ್ಟದ ಕಾರ್ಯಕರ್ತರು ನೀವೆಲ್ಲರೂ ಕೂಡ ಈ ಒಂದು ನನ್ನ ನನ್ನ ಬೂತ್ಗಳಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ವೋಟ್ ಬಂದಿತ್ತೋ ಅದಕ್ಕಿಂತ ಅತಿ ಹೆಚ್ಚು ವೋಟನ್ನು ನೀವು ಕೊಡಿಸ್ತೀರಿ ಅಂತ ವಿಶ್ವಾಸ ನನ್ನ ನನಗಿದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ನೀವು ಯಶಸ್ವಿ ಆಗ್ತೀರಿ ಅನ್ನೋ ವಿಶ್ವಾಸ ಕೂಡ ನನಗಿದೆ. ಎಲ್ಲ ವರ್ಗದ ಜನರನ್ನು ನಾವು ಭೇಟಿಯಾಗೋಣ. ರಾಷ್ಟ್ರೀಯ ವಿಚಾರಗಳ ಬಗ್ಗೆ, ಭಾರತೀಯ ಜನತಾ ಪಾರ್ಟಿ ವಿಚಾರಗಳ ಬಗ್ಗೆ ಈ ಬೈಂದೂರಿನಲ್ಲಿ ಮುಂಚೆಯಿಂದ ಹೇಳೋಂಥ ಅವಶ್ಯಕತೆ ಇಲ್ಲ. ಆದ್ರೆ ಬಿಜೆಪಿಯಿಂದ ಆಗ್ತಾರಂತ ಅವ್ಯವಸ್ಥೆ ಇದನ್ನ ಸರಿ ಮಾಡಬೇಕು ಅಂತ ಹೊರಟಂತ ಸಂದರ್ಭದಲ್ಲಿ ನಿಮ್ಮ ಪ್ರಯತ್ನ ಬಹಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡೋಣ. ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಶಿಕಾರಿಪುರದಲ್ಲೇ ಅಪ್ಪ ಮಕ್ಕಳಿಗೆ ಶಿಕಾರಿ ಮಾಡಿ ಅಲ್ಲೂ ಹೆಚ್ಚಿಗೆ ಸ್ಥಾನವನ್ನ ಕೊಟ್ಟು ತೆಗಿಸೋಣ, ಅಲ್ಲೂ ಹೆಚ್ಚಿಗೆ ಓಟ್ ಸಿಗತ್ತೆ, ಈ ನಂಬಿಕೆ ನನಗಿದೆ. ಹಾಗಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಿಮ್ಮಂತ ಬೂತ್ ಮಟ್ಟದ ಕಾರ್ಯಕರ್ತರು ತಯಾರಾಗಿದ್ದಾರೆ. ಇಲ್ಲೂ ಕೂಡ ನಮ್ಗೆ ತುಂಬಾ ಸಂತೋಷ ಆಯಿತು. ನಾನು ಒಂದು ಪತ್ರಿಕಾಕರ್ತರು ಮಾತಾಡ್ಕೊಂಡು ಮತ್ತೆ ಬರ್ತೇನೆ. ಅಲ್ಲಿ ತನಕ ನಮ್ಮ ಸ್ನೇಹಿತರಾದ ಶ್ರೀಧರ್ ಬಿಜೂರವರು ನಿಮ್ಮ ಗೋಷ್ಠಿಯನ್ನು ಮುಂದುವರಿಸ್ತಾರೆ. ಬಂದು ನಾನು ಬಂದು ಸೇರ್ಕೋತೇನೆ. ದಯವಿಟ್ಟು ಸಹಕಾರ ಕೊಡಬೇಕು ಅಂತ ಹೇಳಿ ಇವತ್ತಿನಿಂದ ನಾಳೆ ಇಪ್ಪತ್ತೆರಡನೇ ತಾರೀಕು ಆ ಹಳ್ಳಿ ಹೆಣ್ಮಕ್ಳು ಕೇಳ್ತಾರೆ, ಸರ್ ಆಯ್ತು ನಾವು ನಿಮ್ಗೆ ಓಟ್ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ, ನಿಮ್ ಸಿಂಬಲ್ ಏನು ಸರ್?
ಎಷ್ಟು ಜನ ಜಾಗೃತಿ ಆಗಕ್ಕಾಗಿದೆ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ಕೂಲಿ ಮಾಡೋಂಥ ಹೆಣ್ಮಕ್ಳು ಕೇಳ್ತಾರೆ, ನಿಮ್ಮ ಸಿಂಬಲ್ ಏನು, ಚುನಾವಣಾ ಚಿಹ್ನೆ ಏನು? ಇಪ್ಪತ್ತೆರಡನೇ ತಾರೀಕು ಗೊತ್ತಾಗತ್ತೆ. ಆ ಬೂತ್ ಮಟ್ಟದ ಕಾರ್ಯಕರ್ತರು ನಿಮಗೂ ಗೊತ್ತಾಗತ್ತೆ. ಆ ಪ್ರತಿ ಮನೆಗೂ ಹೋದಾಗ ಆ ಸಿಂಬಲ್ ಅನ್ನು ತಿಳಿಸಿ ಅದನ್ನ ಹೆಚ್ಚು ಪರಿವರ್ತನೆಗೊಳಿಸಲಿಕ್ಕೆ ಪ್ರಯತ್ನ ಮಾಡಿ ಯಶಸ್ವಿ ಆಗಬೇಕು ಅಂತ ಹೇಳಿ ತುಂಬಾ ಸಂತೋಷದಿಂದ ಈ ಒಂದು ಬೈಂದೂರಿನ ಲೋಕಸಭಾ ಸ್ವತಂತ್ರ ಅಭ್ಯರ್ಥಿಯ ಕಚೇರಿಯನ್ನು ಕೂಡ ಉದ್ಘಾಟನೆ ಮಾಡಿ ಬಂದಿದ್ದೀವಿ ನಾವೆಲ್ಲರೂ ಸೇರಿ. ಇವತ್ತು ಈ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ಕೂಡ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.